ಕಾಲೇಜ್ ಲೈಫಲ್ಲಿ ಸಖತ್ತಾಗಿರುತ್ತೆ ಮಗ ಡ್ರೀಮ್ಸ್. ಏನ್ ಕಾಲೇಜ್ ಲೈಫಲ್ಲಿ ಹುಡುಗರು, ಓಹ್ ನಾನ್ ದುಡಿಯಕ್ ಹಿಡಿದ್ರೆ ಕೋಟಿಗಳು ಸಂಪಾದಿಸ್ತೀನಿ, ನಾನ್ ಮದ್ವೆ ಆಗಿದ್ರೆ ಕ್ಯೂ ನಿಂತ್ಕೋಬೇಕು, ನೂ ನಿಲ್ಸ್ಕೊಂಡ್ ನಾ ಬಿಟ್ಟಿಚ್ಚಲ್ರ ರಾಶ್ ಪೆಟ್ಕೋರ ನಾ ರಾಶ್ ಪೆಟ್ಕೋ. ಈಗೆಲ್ಲ ಬಿಲ್ಡಪ್, ನಾನ್ ಮದ್ವೆ ಆಗ್ಬೇಕು ಅಂತ ಹೇಳಿದ್ರೆ ಕ್ಯೂ ನಿಂತ್ಕೊಂತಾರೆ, ನೀನ್ ನಿಂತ್ಕೊಂಡ್ರು ಕೊಡಲ್ಲ. ಇದೇ ರಿಯಾಲಿಟಿ. ಹೇಳೋಗ ಈಸಿ ಇರುತ್ತೆ. ಮತ್ತೆ ಬಹಳಷ್ಟು ಜನ ಎಮೋಷ್ನಲಿ ವೀಕ್ ಆಗ್ಬೇಡಿ. ಯಾರನ್ನೋ ಒಬ್ರನ್ನ ಪ್ರೀತಿಸಿರ್ತೀರ, ಅವರೇ ಪ್ರಪಂಚ ಅನ್ಕೊಂತೀರಾ, ಪ್ರಪಂಚ ಅನ್ಕೊಂತೀರಾ. ಬೈ ಮಿಸ್ಟೇಕ್ ಏನೋ ಜಾತಿ ಅಡ್ಡ ಬರುತ್ತೆ, ದುಡ್ಡು ಅಡ್ಡ ಬರುತ್ತೆ, ಸ್ಟೇಟಸ್ ಅಡ್ಡ ಬರುತ್ತೆ. ಬೈ ಮಿಸ್ಟೇಕ್ ಫೇಲ್ಯೂರ್ ಆದ್ರೆ ಕೆಲವರು ಹುಡುಗಿರು ಅಪ್ಸೆಟ್ ಆಗ್ತಾರೆ, ಹುಡುಗರು ಅಪ್ಸೆಟ್ ಆಗ್ತಾರೆ. ನಾನೆಲ್ಲ ಹುಡುಗಿರಿಗೆ ಹೇಳೋದು, ನಿಮ್ಮ ಹುಡುಗ ನೀನ್ ಇಷ್ಟಪಟ್ಟು ಹುಡುಗ ನಿನಗೆ ಸಿಗ್ಲಿಲ್ಲ ಅಂದ್ರೆ ನಿನಗೆ ಬದುಕೋದು ಕಷ್ಟನೇನೋ ನಮ್ಮ. 23 ವರ್ಷ ಬದುಕಿ ನೀನ್ ಸತ್ತೋಗ್ಬಿಟ್ರೆ ನಿಮ್ಮಪ್ಪ ಅಮ್ಮ ಹೆಂಗಮ್ಮ ಬದುಕೋದು ನೀನನ್ ಬಿಟ್ಟು? ಇದೊಂದು ಯೋಚನೆ ಮಾಡ್ಬೇಕಲ್ಲ, ಇದೊಂದು ಯೋಚನೆ ಮಾಡ್ಬೇಕಲ್ಲ, ಯೋಚನೆ ಮಾಡ್ಬೇಕಲ್ಲ. ಹುಡುಗರು ಅಷ್ಟೇ. ನಾನೊಂದು ಹೇಳ್ತೀನಿ ಕೇಳ್ರು, ಒಬ್ಬ ಹುಡುಗನ ಕಡಿಮೆ ಹರ್ಟ್ ಮಾಡೋ ಹೆಂಗ್ಸಿದ್ರೆ ಅದು ಅಮ್ಮ ಮಾತ್ರ, ಒಬ್ಬ ಹುಡುಗಿನ ಕಡಿಮೆ ಹರ್ಟ್ ಮಾಡೋ ಗಂಡ್ಸಿದ್ರೆ ಅದು ಅಪ್ಪ ಮಾತ್ರ. ನೀವು ಗಮನಿಸಿ, ಬಹಳಷ್ಟು ಜನ ಹುಡುಗಿರು, ನೀವು ಚಿಕ್ಕ ವಯಸ್ಸಲ್ಲಿ ಬೈಕಲ್ಲಿ ನಿಮ್ಮಪ್ಪ ನಿಮ್ಮನ್ನು ಮುಂದೆ ಕೂರಿಸ್ಕೊಂಡು ಊರೆಲ್ಲ ಸುತ್ತಾಕಿದ್ರು. ಬೆಳೆದ್ಮೇಲೆ ಬಾಯ್ ಫ್ರೆಂಡ್ ಬೈಕಲ್ಲಿ ಹಿಂದೆ ಸುತ್ತಾಕ್ಸ್ತಾನೆ. ಯಾಕೆ ಗೊತ್ತಾ? ನಿಮ್ಮ ಅಪ್ಪನಿಗೆ ನೀನ್ ಮುಂದೆನೇ ಇರ್ಬೇಕು ಅಂತ ಆಸೆ, ನಿಮ್ಮ ಹುಡುಗನಿಗೆ ನೀನ್ ಹಿಂದೆ ಬಿದ್ದಿರು ಅಂತ ಆಸೆ. ಮದುವೆ ಫಿಕ್ಸ್ ಆಗುವಾಗ ಹುಡುಗನ ಕಡೆಯವರು ಒಂದು 4 ದೊಡ್ಡ ಸುಳ್ಳುಗಳು ಹೇಳ್ತಾರೆ. ನೀನ್ ಎಷ್ಟು ಓದಿದ್ರು ಓದಿಸ್ತೀನಿ, ನಮ್ಮ ಅಪ್ರಾಣೆ ಓದ್ಸಲ್ಲ, ಬರ್ದಿಟ್ಕೋ. ಸುಳ್ಳಿದು ಸುಳ್ಳು, ಹೈಲಿ ಇಂಪಾಸಿಬಲ್. ಮದುವೆ ಆಗೋ ಹುಡುಗ ಹೆವಿ ಆರ್ಟಿಫಿಷಿಯಲ್ ಆಗಿ ಬಿಹೇವ್ ಮಾಡ್ಬಿಡ್ತಾರೆ. ಈ ಪಿಕ್ಚರ್ಗಳು ನೋಡ್ಬಿಟ್ಟಿದೀವಲ್ಲ, ಈ ಪೆಂಡಲ್ ಸಂಬಂಧದಲ್ಲಿ ಫಿಕ್ಸೇಷನ್ ನೋಡು, ನೀಕೇಮಿಷ್ಟಮು, ನಿನ್ಗೇನಿಷ್ಟ, ಮತ್ತೆ ಎಲ್ಲ ಎಂತ ಸಿಲ್ಲಿ ಕ್ವಶನ್ಸ್ ಅಂದ್ರೆ, ಹುಡುಗಿನ ನೋಡಕ್ ಹೋಗಿರ್ತೀವಿ, ಆ ಹುಡುಗಿ ಕೇಳೋದು ಹುಡುಗನ್ನ, ನೀನ್ ನನ್ನೇ ಯಾಕೆ ನೋಡಕ್ ಬಂದ, ಬ್ರೋಕರ್ ತೋಡ್ಕೊಚ್ಚೆ ವಸ್ತುಮ್ರಾ ಏನ್ ಪುಡ್ಕೋನ ಬೈಂಟುಮೆ ಅಲ್ಲ, ಎಲ್ಲ ಸಿಲ್ಲಿ ಕ್ವಶನ್ಸ್. ನೀವು ನನ್ನೇ ಯಾಕೆ ಇಷ್ಟಪಟ್ರಿ, ಯಾರು ಸಿಗದೆ? ಅದೇ ತಾನೇ ನಿಜ. ఎవడో బ్రోకర్ ఫోటో చూపించినట్టప్ప, ఇట్లా ఊర్లో ఇట్లా బిడ్డుందంటప్ప, పెండ్లకి ఇస్తారంటప్ప, సంబంధం అంటప్ప ಅಂದ್ರೆ ಹೋಗೋ ನೋಡಕ್ ಹೋಗಿರ್ತೀವಿ. ಆ ಹುಡುಗಿ ಕ್ವಶನ್, ನನ್ನೇ ಯಾಕೆ ಇಷ್ಟಪಟ್ರಿ? ಹಾ, ಮದುವೆ ಆದ್ಮೇಲೆ ನೋಡಿದೀರ, ಈ ಸಲ ಯಾವ್ದಾದ್ರು ಮದುವೆಗೆ ಹೋದ್ರೆ ಸೂಕ್ಷ್ಮವಾಗಿ ನೋಡಿ, ಹುಡುಗಿ ಬೇಜಾರಲ್ಲಿ ಇರ್ತಾಳೆ ಸಪ್ಪಗೆ, ಹುಡುಗ ನಗ್ನಗ್ತಾ ಬಂದವ್ರನ್ನೆಲ್ಲ ಊಟ ಮಾಡ್ಕೊಂಡು ಹೋಗೋಣ ಅಂತ ಇರ್ತಾನೆ. ಹುಡುಗ ನಗ್ನಗ್ತಾ ಇರ್ತಾನೆ, ಹುಡುಗಿ ಒಂಥರ ಅಳ್ತಾ ಇರ್ತಾಳೆ. ಯಾಕೆಂದ್ರೆ ಹುಡುಗನ ಲೈಫಲ್ಲಿ ಅದ್ ಲಾಸ್ಟ್ ಟೈಮ್ ನಗೋದು ಮಗನೇ. <laughs> ಹುಡುಗಿ ಲೈಫಲ್ಲಿ ಅದ್ ಲಾಸ್ಟ್ ಟೈಮ್ ಅಳೋದು. ಹಾ, ಹುಡುಗನ ಲೈಫಲ್ಲಿ ಲಾಸ್ಟ್ ಟೈಮ್ ನಗೋದದು. ಮತ್ತೆ ನಗಕ್ ಅವಕಾಶ ಎಲ್ಲಿರುತ್ತೆ?
ಪಾಪ ಅಮ್ಮಂದ್ರು ಅಷ್ಟೇ, ಕೆಲವರು ತಾಯಂದ್ರು ಇದ್ದೀರಾ. ಅವ್ನು 23 24 ವರ್ಷಕ್ಕೆ ಬಂದು ಅವ್ನ ಪಾಡ್ಗೆ ಅವ್ನು ಯಾವುದೋ ಒಂದು ಕೆಲ್ಸಕ್ಕೆ ಹುಡ್ಕೊಂಡು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗಿ ದುಡ್ಡು ಎತ್ತಿಟ್ಕೊಂಡಿದ್ರೆ, ನನಗೆ ಸೊಸೆ ಯಾವಾಗ ತರ್ತೀಯ, ಸೊಸೆ ಯಾವಾಗ ತರ್ತೀಯ, ಸೊಸೆ ಯಾವಾಗ ತರ್ತೀಯ. ಅವನ ಪಾಡ್ಗೆ ಅವನಿದ್ದ ಒಂದ್ 2-3 ವರ್ಷ ಹಿಂಗ್ ಮನೆಯಲ್ಲಿ ಅಮ್ಮನೇ ಅಜ್ಜಿನ ತಲೆ ಕೆಡಿಸಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ಮೇಲೆ ಅವನ ಹೆಂಡತಿ ಮಾತು ಕೇಳ್ತಾನೆ. ನೋಡು, ನನ್ನ ಮಗ ಹೆಂಡತಿ ಮಾತೇ ಕೇಳ್ತಾನೆ, ಬೇರೆಯವ್ರ ಮಾತು ಕೇಳಿದ್ರೆ ಬಿಡ್ತೀರನಮ್ಮ ನೀವು? ಕೇಳಕ್ಕಾಗುತ್ತಾ? ಕೇಳಬೇಕು ಅಂತ ಆಸೆ ಇದ್ರು ಕೇಳಕ್ಕಾಗುತ್ತಾ? ಏನ ಲೈಫಲ್ಲಿ ಯಾರಿಗೂ ಕ್ಲಾರಿಟಿ. ನಾನು ಹೇಳೋದು minimum clarity in life. Gandhiji ಹೇಳಿದ್ರು do or die, ದೊಡ್ಡವ್ರು ಹೇಳಿದ್ರು do before you die. ನಾನು ಹೇಳ್ತಾ ಇದ್ದೀನಿ don't die until you do ಮಗನೇ, don't die until you do ಅಷ್ಟೇ. ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾನಂತೆ, ಮನ್ಸು ಮಾಡಕ್ಕೆ ಆಗಲ್ವೇ? ಏನ್ ಮಾಡೋದು ಹೇಳು?
ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ.